ಹೆಲೋ ಫ್ರೆಂಡ್ಸ್, ನಾನಿವತ್ತು ವ್ಲಾಗ್ನ ಹಾಸ್ಪಿಟಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ನಮ್ಮ ಪಾಪುದು ಥರ್ಡ್ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆಯಿತು. ಸೊ ಇನ್ನು ನೋಡಿ, ಇವಾಗ ಇನ್ನೂ ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ ಅಂತ ಮಲಗಿಸಿದ್ದೀವಿ. ಪಾಪ ಅದಕ್ಕೆ ಇನ್ನೂ ಗೊತ್ತೇ ಆಗಿಲ್ಲ ನನಗೆ. ಇವಾಗ ಇನ್ನೇನೋ ಇಂಜೆಕ್ಷನ್ ಹಾಕ್ಸ್ತಾರೆ ಅಂತ ಸ್ಮೈಲ್ ಮಾಡ್ತಾ ಮಲಗಿದ್ದಾಳೆ. ನಿಧಾನಕತ್ತು.
ಎಂಟು ಜನ ಆಗ್ಬೇಕಾ?
ಹ್ಮ್, ಅವ್ರಿಗೆ ಇನ್ನೂ ಒಂದ್ ಹತ್ತು ಜನ ಆಗ್ಬೇಕು.
ನೀವು ಒಟ್ಟಿಗೆ ತಾನೇ ಬಂದಿದ್ದು?
ಹ್ಮ್, ಅಂದ್ರೆ.
ಸೇಮ್ ಲಾಸ್ಟ್ ಟೈಮ್ ಥರನೇ ಈ ಸರಿನೂ ಕೂಡ ಇಂಜೆಕ್ಷನ್ ಕೊಟ್ಟಾಗ ಅವಳು ಗೊತ್ತೇ ಆಗಿಲ್ಲ, ಅಷ್ಟೇನು ಪವರ್ ಇರಲ್ಲ ಅಲ್ವಾ. ಅದಾದಮೇಲೆ ಸ್ವಲ್ಪ ಜಾಸ್ತಿ ಪೇಯ್ನ್ ಇರೋದು. ಸೊ ಆಟೋದಲ್ಲಿ ಇನ್ನೂ ಸ್ಮೈಲ್ ಮಾಡ್ತಾನೆ ಇದ್ಲು. ಸೊ ಇವಾಗಷ್ಟೇ ಮನೆಗೆ ಬಂದ್ವಿ. ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಗಡಿಬಿಡಿ ಗಡಿಬಿಡಿಲಿ ಆತ್ರದಲ್ಲಿ ಹಾಸ್ಪಿಟ್ಲಿಗೆ ಓಡಿದ್ದಾಯಿತು. ಇಷ್ಟು ಸರಿ ಅಂದರೆ ಲಾಸ್ಟು ಟೂ ವ್ಯಾಕ್ಸಿನೇಷನ್ ಹಾಕ್ಸಿದಾಗ ನಾನು ಬೇಗನೆ ಬೇಗನೆ ರೆಡಿ ಆಗಿಬಿಟ್ಟು ಕುತ್ಕೊಂಡು ಆಮೇಲೆ ಹಾಸ್ಪಿಟ್ಲಿಗೆ ಹೋಗ್ತಿದ್ವಿ. ಬಟ್ ಇವತ್ತು ಹಂಗಾಗಲಿಲ್ಲ. ಹನ್ನೊಂದು ಗಂಟೆ ಆಗಿದ್ರು ನಾನು ಇನ್ನೂ ರೆಡಿ ಆಗೋಕ್ಕಾಗಲಿಲ್ಲ. ಸೊ ಹಂಗೆ ಆತ ಆತ್ರದಲ್ಲಿ ಹೋಗ್ಬಿಟ್ವಿ. ಯಾವ ವೀಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ. ವೀಡಿಯೋ ಇರಲಿ, ನಾನೇ ಸರಿಯಾಗಿ ರೆಡಿ ಆಗೋಕ್ಕಾಗಲಿಲ್ಲ, ಪಾಪುಗೆ ಸರಿಯಾಗಿ ರೆಡಿ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಂಗೆ ಹೋದ್ವಿ. ಬಟ್ ಅಲ್ಲಿ ನೋಡಿದ್ರೆ ಏನು ಸಿಕ್ಕಾಬಟ್ಟೆ ರಶ್ ಅಂದರೆ ರಶ್ಶು. ಯಾಕೆ ಅಂದರೆ ಅದೇ ಹೇಳಿದ್ನಲ್ಲ ನಾನು, ಒಂದು ಫಿಫ್ಟೀನ್ ಡೇಸಿಂದ ವ್ಯಾಕ್ಸಿನೇಷನ್ ಇರಲಿಲ್ಲ. ಅವರು ನಂಬರ್ ತೊಗೊಂಡಿದ್ದಾರೆ, ಕಾಲ್ ಮಾಡ್ತಾರೆ, ಅವಾಗ ನಾವು ಹೋಗಬೇಕು ಅಂತ ಹೇಳ್ಬಿಟ್ಟು ಅವರು ಇದ್ದವ್ರು ಬಂದು ಅಲ್ಲಿ ಎಲ್ಲರಿಗೂ ಕಾಲ್ ಮಾಡಿಬಿಟ್ಟವ್ರೆ. ಸೊ ಏನು ಸಿಕ್ಕಾಬಟ್ಟೆ ರಶ್ ಅಂದರೆ, ಇಷ್ಟು ದಿನ ರಶ್ ಇರ್ತಾಯಿತ್ತು, ಬಟ್ ಇವತ್ತಂತೂ ಒಂದು ಮ್ಯಾಕ್ಸಿಮಮ್ ಒಂದು ನಲ್ವತ್ತೈವತ್ತು ಜನನೇ ಬಂದಿದ್ರು ಅನ್ಸುತ್ತೆ. ಅಷ್ಟೊಂದು ಸಿಕ್ಕಾಬಟ್ಟೆ ರಶ್ ಅಂದರೆ ರಶ್ ಇತ್ತು. ನಾವು ಅಲ್ಲಿ ಸುಮಾರು ಹೊತ್ತು ಕಾದ್ವಿ. ಹನ್ನೊಂದು ಗಂಟೆಲಿ ಹೋಗಿ ಇವಾಗ ಟೈಮ್ ಬಂದು ಒಂದು ಒಂದೂವರೆ ಆಗಕ್ಕೆ ಬಂತು. ಇಷ್ಟೊತ್ತಾಯಿತು ಬರೋ ಅಷ್ಟರೊಳಗಡೆ. ಮತ್ತು ಹೆಂಗೋ ಇಂಜೆಕ್ಷನ್ ಎಲ್ಲ ಹಾಕ್ಸಿದ್ದಾಯ್ತಪ್ಪ, ಮುಗ್ದೋಯ್ತು. ಮುಗ್ದೋಯ್ತು ಅಂತ ಹೇಳಕ್ಕಿನ್ನ ಆ್ಯಕ್ಚುಲಿ ಇವಾಗ ರಿಯಲ್ ಪೇಯ್ನ್ ಸ್ಟಾರ್ಟ್ ಆಗೋದು. ಅವಳಿಗಿನ್ನ ನೋವು ಗೊತ್ತಾಗಿಲ್ಲ. ಒನ್ ಅವರ್ ಅಥವಾ ಎರಡು ಅವರ್ ಕಳೆದ ಮೇಲೇ ಅದು ರಿಯಲ್ ಪೇಯ್ನ್ ಸ್ಟಾರ್ಟ್ ಆಗೋದು. ಅಲ್ಲಿ ತನಕ ಇವಾಗ ಹೆಂಗೋ ಸುಮ್ಮನೆ ಹಾಗೆ ಮಲಗಿದ್ದಾಳೆ, ಆಮೇಲೆ ಗೊತ್ತಾಗುತ್ತೆ ಪಾಪ. ಮತ್ತು ಇನ್ನು ನಂದು ಈ ನನ್ನ ಚಾನಲ್ ಓಪನ್ ಮಾಡಿದರೆ ನಿಮಗಂತೂ ನಾನು ನನ್ನ ಬಿಟ್ಟರೆ ಹಾಸ್ಪಿಟ್ಲು, ಹಾಸ್ಪಿಟ್ಲು ಬಿಟ್ಟರೆ ನಾನು. ನಾನು ಒಂದು ವರ್ಷ ಅಲ್ಲಲ್ಲ ಸಾರಿ, ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾಗಿಂದ ಜಸ್ಟ್ ನಾನು ಬರ್ರಿ ಹೋಗೋದು ಬರೋದು ಹೋಗೋದು ಬರೋದು ಎಲ್ಲ ಬರೀ ಹಾಸ್ಪಿಟಲೇ ಆಗ್ಬಿಟ್ಟೈತೆ. ನನ್ನ ವ್ಲಾಗ್ ಫುಲ್ಲು ಬರೀ ಹಾಸ್ಪಿಟ್ಲು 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 ಬರೀ ಇದೇ ತುಂಬ್ಕೊಂಬಿಟ್ಟೈತೆ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಓಕೆ, ಪರವಾಗಿಲ್ಲ. ನಾನು ಈಗ ಈಗ ಸೆಕೆಂಡ್ ಬೇಬಿ ಬಾಣ್ತನ ಇದ್ದೀನಲ್ವ, ಇವಾಗ ಅಟ್ಲೀಸ್ಟ್ ಪರವಾಗಿಲ್ಲ. ಇದ್ರ ಮಧ್ಯೆ ನಮ್ಮ ಅಣ್ಣನ ಮದುವೆ, ಮತ್ತು ನಾವು ಸ್ವಲ್ಪ ಬಟ್ಟೆಗಳು ಅದು ಇದು ತೊಗೊಳ್ಳೋದು, ಅಲ್ಲಿ ಇಲ್ಲಿ ಹೋಗೋದು, ಇಷ್ಟಾದರೂ ಓಡಾಡಿದ್ದೀನಿ ಸದ್ಯಕ್ಕೆ. ಇದಕ್ಕಿನ್ನ ನಮ್ಮ ಸಿರಿ ಬಾಣಂತನದ ಟೈಮಲ್ಲಿ ನೋಡಬೇಕಿತ್ತು, ಯಪ್ಪ ನಾನು ಹೊರ್ಗಡೆನೇ ಹೋಗಿರಲಿಲ್ಲ. ಒಂದು ಏಳುವರೆ ತಿಂಗಳಲ್ಲಿ ನಾಮಕರಣಕ್ಕೆ ಅಂತ ಹೇಳ್ಬಿಟ್ಟು ಚುಂಚನಗಿರಿಗೆ ಹೋಗಿದ್ದು ಬಿಟ್ಟರೆ ಇನ್ನು ಒಂದು ವರ್ಷದ ತನಕನೂ ಎಲ್ಲೂ ಹೋಗಿಲ್ಲ ನಾನು. ಮನೆ ಬಿಟ್ಟರೆ ನಾನು ಅದೇ ನೈಟಿ, ಅದೇ ಸೊರ್ಗೋಗಿರೋ ಫೇಸು, ಒಂದು ಹೇರ್ ಸ್ಟೈಲ್ ಮಾಡೋಂಗಿಲ್ಲ, ಒಂದು ರೆಡಿನೇ ಆಗ್ತಿರ್ಲಿಲ್ಲ ನಾನು ಸಿರಿ ಬಾಣ್ತನದಲ್ಲಿ ಅಂತಲೇ ಹೇಳ್ಬೋದು. ಅಷ್ಟು ಇದಾಗಿ ಕಳೆದುಬಿಟ್ಟಿದ್ದೆ ನಾನು ಆ ಬಾಣ್ತನ. ಬಟ್ ಬಟ್ ಇದೇ ಎಷ್ಟೋ ಪರವಾಗಿಲ್ಲ, ನಾನು ಇಷ್ಟು ಆ್ಯಕ್ಟಿವ್ ಆಗಿ ಸ್ವಲ್ಪ ರೆಡಿಯಾಗಿ ಅಲ್ಲಿ ಇಲ್ಲಿ ಲೈಟಾಗಿ ಸ್ವಲ್ಪ ಸುತ್ತಾಡ್ಕೊಂಡು ಆರಾಮಾಗಿ ಇದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ ಈ ಸೆಕೆಂಡ್ ಬಾಣ್ತನ ನಾನು.
ಮತ್ತು ಇವಾಗ ಟೈಮು ಒಂದೂವರೆ ಆಗಕ್ಕೆ ಬಂತು. ನನಗಂತೂ ಫುಲ್ ಅಲ್ಲಿ ನಿಂತು ನಿಂತು ಕೂತು ಕೂತು ಹೊಟ್ಟೆ ಎಲ್ಲ ಫುಲ್ ಹಶ್ವಾಗ್ಬಿಟ್ಟೈತೆ. ಫಸ್ಟು ಊಟ ಮಾಡಬೇಕು. ಇನ್ನು ನಮ್ಮಮ್ಮ ಅಡುಗೆ ಮಾಡಿಲ್ಲ, ಮಾಡಬೇಕು ಇವಾಗ. ಮಾಡೋಷ್ಟ್ರೊಳಗಡೆ ಇನ್ನೂ ಸ್ವಲ್ಪ ಸುಸ್ತೇ ಆಗ್ಬಿಡುತ್ತೆ. ಪಾಪುನ ಬೇರೆ ನೋಡ್ಕೋಬೇಕು, ಇವಾಗ ಅಳ್ತಾ ಇರ್ತಾಳೆ. ನಾನು ಇನ್ನೂ ಮನೆ ಒಳಗಡೆನೂ ಕೂಡ ಹೋಗಿಲ್ಲ. ಸೊ ಅಲ್ಲಿ ಹಾಸ್ಪಿಟ್ಲಲ್ಲೆಲ್ಲ ಸುತ್ತಾಡ್ಕೊಂಡು ಅಲ್ಲೆಲ್ಲ ಕುತ್ಕೊಂಡಿದ್ದೋ. ಇವತ್ತು ಸ್ವಲ್ಪ ಸುಮಾರು ಟೈಮ್ ಜಾಸ್ತಿ ಟೈಮ್ ಆಗ್ಬಿಡ್ತಲ್ವ, ಸ್ವಲ್ಪ ಫೀಡ್ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಒಳಗಡೆ ಎಲ್ಲ ಕೂತಿದ್ವಿ. ಸೊ ಫಸ್ಟು ನಾನು ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ಒಳಗಡೆ ಹೋಗ್ಬಿಟ್ಟು ಇವಾಗ ಪಾಪುನ ನೋಡ್ಕೋಬೇಕು. ಸೊ ಗೈಸ್, ಇವಾಗ ಫಸ್ಟು ನಾನು ಇವಾಗ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದ್ಬಿಟ್ಟೆ. ನಮ್ಮ ಪಾಪು ಏನು ಮಾಡ್ತಾವಳು ಬನ್ನಿ ತೋರಿಸ್ತೀನಿ. ಹೇಯ್ ಮಗ್ನೆ, ಓನ್ ಮಾಡ್ತಿದ್ಯಾ? ನಿಂಗಿನ್ನ ನೋವ್ತಿಲ್ವಾ? ಹಾಂ, ನೋವು ಸ್ಟಾರ್ಟ್ ಆಗಿಲ್ವಾ ಕಂದ? ಫಸ್ಟು ಬಂದ ತಕ್ಷಣ ನಾವು ಇವಳಿಗೆ ಸ್ಲೀಪಿಂಗ್ ಬ್ಯಾಗ್ ಹಾಕ್ಬಿಟ್ಟು ಸೀರೆ ಒಳಗಡೆ ಹಾಕ್ಬಿಟ್ಟಿದ್ದೀವಿ. ಜಾಸ್ತಿ ಎತ್ಕೊಳ್ಳೋದು ಮಾಡೋದು ಬೇಡ, ಬರೀ ಅವಳನ್ನೇ ಎತ್ಕೊಂಡ್ರೆ ಟಚ್ ಮಾಡಿಬಿಡ್ತೀವಿ ಜಾಸ್ತಿ ಅಂದ್ಬಿಟ್ಟು. ಮಗ್ನೆ, ನೀನು ಹಿಂಗೆಲ್ಲ ಆಡಬಾರ್ದು, ನೋವುತ್ತೆ, ಹತ್ಕೊಂಡು ಮಲ್ಕೋಬೇಕು ನೀನು ಇವಾಗ. ಹಾಂ, ಇವಾಗ ಬಸ್ ಬಿಡ್ತಿದ್ಯಾ? ಇನ್ನೊಂದು ಸ್ವಲ್ಪ ಟೈಮ್ ಹೋಗ್ಲಿ ಇರೋ, ಇನ್ನೊಂದು ಅವರ್ ಎರಡು ಅವರ್ ಕಳೀಲಿ, ಬಸ್ ಬಿಡ್ತೀಯ ಅವಾಗ ಚೆನ್ನಾಗಿ. ಹಾಂ, ಏನು ಮಗ್ನೆ? ಸೀರೆ ಎಲ್ಲ ಮುಂದಕ್ಕೆ ಬಂದ್ಬಿಟ್ಟೈತೆ ಮಗ್ನೆ. ಪಾಪು, ಇಂಜೆಕ್ಷನ್ ನೋಯ್ತಿಲ್ವಾ ನಿಂಗೆ ಕಂದ? ಹಾಂ, ಅವಳಿಗಿನ್ನೂ ಒನ್ ಅವರ್ ಎರಡು hour last same last time ಥರನೇ, ಅಂದರೆ ಟೂ ಆ್ಯಂಡ್ ಹಾಫ್ ಮಂತಲ್ಲಿ ಹಾಕ್ಸಿದಾಗ ಒಂದೇ ಒಂದಲ್ವ, ಅವಾಗೇನು ಅಳ್ಳೇ ಇಲ್ಲ ಜಾಸ್ತಿ. ಇನ್ನು ಅದಾದಮೇಲೆ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಆವಾಗಲೂ ಕೂಡ ಮೂರಿತ್ತು ಅಲ್ವಾ, ಆವಾಗ ಸ್ವಲ್ಪ ಜಾಸ್ತಿ ಎತ್ತಿದ್ಲು. ಅಂದರೆ ಸೇಮ್ ಹಿಂಗೇನೆ. ಇವಾಗ ನಾವು ಇಂಜೆಕ್ಷನ್ ಹಾಕ್ಸಿದಾಗ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು ಅಂದರೆ ಒಂದು ಮೂರು ಗಂಟೆ ತನಕ ಏನೂ ಅಷ್ಟು ಪವರ್ ಇಲ್ದಿರಲ್ಲ ಬಾಡಿಗೆ ಅದು. ಅದಾದಮೇಲೆ ಪೇಯ್ನ್ ಸ್ಟಾರ್ಟ್ ಆಗೋದು. ಸೊ ಈ ಸರಿನೂ ಅದೇ ರೀತಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನು ಆವಾಗಲೇ ಹೊಟ್ಟೆ ಹಸಿತೈತೆ ಅಂತ ಹೇಳಿದ್ನಲ್ಲ, ಫಸ್ಟು ಒಂದು ಲೋಟ ಹಾಲು ಕುಡ್ಕೊಂಡು ಬಿಸ್ಕೆಟ್ ತಿನ್ಕೊಂಡು ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಂಡಿರ್ಬೇಕು. ಇನ್ನು ನಾವು ಅಮ್ಮ ಅಡುಗೆ ಮಾಡೋಷ್ಟ್ರೊಳಗೆ ಸುಮಾರು ಟೈಮ್ ಆಗಿಬಿಡುತ್ತೆ. ಹಾಗೆ ಇಲ್ಲಿ ನೋಡಿ ಕ್ಲೇ, ಇವತ್ತು ನಮ್ಮ ಸಿರಿ ಸ್ಕೂಲಲ್ಲಿ ಕ್ಲೇದು ಕಾಂಪಿಟೇಷನ್ ಇದೆ. ನಿನ್ನೆನೇ ತರಿಸ್ಕೊಂಡೆಲ್ಲ ಪ್ರಾಕ್ಟೀಸ್ ಮಾಡಿ ಕಳಿಸಿದ್ದೀನಿ. ಇವತ್ತು ಯಾವ ರೀತಿ ಮಾಡಿಬಿಟ್ಟು ಬಂದಿದ್ದಾಳೋ ಏನೋ ಗೊತ್ತಿಲ್ಲ. ಒಂದು ತ್ರೀ ಐಟಮ್ಸ್ ಹೇಳ್ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡು ಅಂತ ಹೇಳಿದೆ. ಬಟ್ ಏನು ಮಾಡ್ಕೊಂಡು ಬಂದಿರ್ತಾಳೋ ಏನೋ ಗೊತ್ತಿಲ್ಲ. ನೋಡೋಣ ಏ ಅವಳು ಏನು ಕತೆ ಮಾಡ್ಕೊಂಡು ಬಂದಿರ್ತಾಳೆ ಅಂತ ಬಂದಾದ್ಮೇಲೆ ತೋರಿಸ್ತೀನಿ ನಿಮಗೆ ಅವಳು ಏನು ಹೇಳ್ತಾಳೆ ಅಂತ ಹೇಳ್ಬಿಟ್ಟು. ಇಷ್ಟೋ ತನಕ ಪಾಪುಗೆ ಇಲ್ಲದೆ ಇರೋ ಮೂಮೆಂಟ್ಸು, ಸೌಂಡ್ಸು, ಆ್ಯಕ್ಷನ್ಸು ಎಲ್ಲ ಮಾಡಿ ಮಾಡಿ ಅವಳನ್ನ ಜಾಸ್ತಿ ಮಾತಾಡಿಸಿ ಮಾತಾಡಿಸಿ ಫುಲ್ಲು ಗಂಟ್ಲೆಲ್ಲ ನೋವು ಬಂದ್ಬಿಡ್ತು, ಸಿಕ್ಕಾಪಟ್ಟೆ ನೋವು ಬಂದ್ಬಿಟ್ಟೈತೆ. ಬ್ರೇಕೇ ಇಲ್ದೇ ಮಾತಾಡಿಸಿ ಮಾತಾಡಿಸಿ ಒಂದು ಅರ್ಧ ಗಂಟೆ ಒನ್ ಅವರು ಸಿಕ್ಕಾಪಟ್ಟೆ ಆಟಾಡ್ಸಿದ್ನ. ಸೊ ಹಂಗೆ ಹಾಗಾಗಿ ಗಂಟ್ಲೆಲ್ಲ ನೋವು ಬಂದ್ಬಿಟ್ಟೈತೆ.
ಟೈಮ್ ಬೇರೆ ಸುಮಾರು ಆಗ್ತಾ ಬಂತು. ನಮ್ಮ ಸಿರಿ ಇನ್ನೂ ಸ್ಕೂಲಿಂದ ಬಂದಿಲ್ಲ. ಅವಳು ಸ್ಕೂಲಿಂದ ಬಂದಮೇಲೆ ಮತ್ತೆ ಹಾಗೆ ಪ್ರಸನ್ನ ಅವರು ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ಬರೋ ತನಕ ಇವಾಗ ವೆಯ್ಟ್ ಮಾಡಿಬಿಟ್ಟು ಫಸ್ಟು ಊಟ ಮಾಡಬೇಕು. ಫುಲ್ಲು ಹೊಟ್ಟೆ ಹಸ್ವಾಗ್ಬಿಟ್ಟಿದೆ ಜಾಸ್ತಿ. ಸೊ ಅವ್ರು ಬರಲಿ ಅಂತ ವೆಯ್ಟಿಂಗ್. ನಮ್ಮ ಸಿರಿ ಸ್ಕೂಲಿಂದ ಬಂದ್ಲು. ಅವರು ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವಿಬ್ಬರು ಊಟ ಮಾಡ್ಕೊಂಡಿದ್ದೀವಿ. ಇವಾಗ ಕ್ಲೇ ಮಾಡ್ಕೊಂಡು ಕೂತವಳೆ. ಅದೇ ನಾನು ಹೇಳಿದ್ನಲ್ಲ ಇವತ್ತು ಕ್ಲೇದಿತ್ತು ಅಂತ ಹೇಳ್ಬಿಟ್ಟು ಇಷ್ಟನ್ನು ಹೇಳ್ಕೊಟ್ಟಿದ್ದೆ, ಹಿಂಗೆ ಮಾಡಿದ್ಲಂತೆ ನೋಡಿ ಇಲ್ಲಿ. ಪರವಾಗಿಲ್ಲ, ಸುಮಾರಾಗಿ ಮಾಡವಳೆ. ಇದೊಂದು ನ್ಯಾಷನಲ್ ಫ್ಲಾಗು ಈ ಕಡೆ ಒಂದು ಕಡ್ಡಿ ಇಡು ಅಂತ ಹೇಳಿದ್ದೆ, ಅದೇನೋ ಮರ್ತ್ಕೊಬಿಟ್ಟೆ ಅಂದ್ಲು, ಅದೇನು ಮಾಡೋವಳೋ ಗೊತ್ತಿಲ್ಲ. ಇದೊಂದು ಫ್ಲವರ್ ಹಿಂಗೆ ಮಾಡ್ದ ಸಿರಿ ಸ್ಕೂಲಲ್ಲಿ?
ಇಲ್ಲ ಇಲ್ಲ, ಬರೀ ಕಲರ್.
ಹ್ಞೂ ಓ, ಇದೊಂದು ಫ್ಲವರ್ ಮಾತ್ರ ಈ ಯೆಲ್ಲೋ ಕಲರ್ ಇರಲಿಲ್ವಂತೆ, ಪಿಂಕ್ ಕಲರೇ ಸೇರಿಸಿ ಮಾಡವಳೆ. ಹೆಂಗೋ ಹಂಗೋ ಮಾಡವಳೆ, ಪರವಾಗಿಲ್ಲ, ಅಷ್ಟಾದರೂ ಮಾಡವಳಲ್ಲ ಸಾಕು. ನಮ್ಮ ಬೇಬಿ ಏನು ಮಾಡ್ತಾವ್ರೆ ತೋರಿಸ್ತೀನಿ ಬನ್ನಿ ಇವಾಗ. ಏನು ಸಾಂಗ್ ಆಡ್ತಿದ್ಯಾ?
ಹಾಂ
ಹಾಂ, ಸಾಂಗ್ ಸಾಂಗ್ ಆಡ್ತಿದ್ಯಾ ಮಗನೇ? ಹ್ಞೂ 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 ಏನು ಹಿಂಗೆ ನೋಡ್ತಿದ್ಯಾ? ನಾನು ಆ ಕಡೆ ಹೋಗ್ತೀನಿ ಇರು.
ಯಪ್ಪ,
ಅಲ್ಲಿ ಈ ಕಡೆಯಿಂದ ತಿರುಗ್ತೀಯಾ? ನಾನು ಈ ಕಡೆ ಹೋಗ್ತೀನಿ, ಹಿಂಗೆ ಹೋಗ್ತೀನಿ. ಅಲ್ಲಿ ಯಾವ ಕಡೆ ಹೋದ್ರೆ ನನ್ನ ಕಡೆಗೆ ನೋಡ್ತೀಯಲ್ವಾ, ಹಿಂಗೆ ಹೋಗ್ತೀನಿ ನಾನು. ಓ, ನಂಗೆ ನೋಡ್ತೈತೆ, ಹಂಗೆ ನೋಡ್ತೈತೆ.
ನೋಡಿಲ್ಲ, ಬರ್ತಿರೋರೆ ನೋಡಿಲ್ಲ.
ಗೊತ್ತಿರ್ಲಿಲ್ವಾ?
ಬಂದ್ರ? ಹಾಂ ಹಾಂ.
ವೈಟ್ ಬುಕ್ ಮಾಡಿದ್ದೀನಿ.
ಏನ?
ವೈಟ್.
White dress.
ಮನೇಲಿದ್ದಾಗ ಬಿಚ್ಚಕ್ಕೆ ಬೇಡ.
ಎಲ್ಲ ನಿನ್ನೆ ನೋಡ್ತಿದ್ರು ಹಾಸ್ಪಿಟ್ಲಲ್ಲಿ, ನಿಂಗೆ ದೃಷ್ಟಿ ಆಗದೆ ಇವತ್ತು ಅಮಾವಾಸ್ಯೆ ಅಲ್ವಾ?
ಅಜ್ಜಿ ಅಜ್ಜಿ, ಇವಳು ಸೀರೆ ನಾನು ಅಲ್ಲಿ ನೋಡಿ.
ಆಯ್ತು ಆಯ್ತು.
ಹ್ಞೂ ಹ್ಞೂ ಹ್ಞೂ
ಹೆಸರೇ ಚೇಂಜ್ ಆಗೋಯ್ತು ಅವಾಗಲೇ.
ಉಗಿದ್ಬಿಡು, ಉಗಿದ್ಬಿಡು ಪಾಪು.
ಹ್ಞೂ, ಮುಗಿದ್ಬಿಡ ಮುಗಿದ್ಬಿಡ.
ಹಾಂ
ಹ್ಞೂ, ಹೋಗಿ
ಹಾಂ, ಉಗ್ದಾಯ್ತು ಉಗ್ದಾಯ್ತು, ಉಗಿದ್ಬಿಡ್ತು.
ಹೋಗಿ ಬೇಡ್ದಿ ಅಲ್ಲಿಗೆ.
ಹ್ಞೂ
ಯಾ ಇದಕ್ಕೆಲ್ಲ ಉಗಿಯೋದು ಕತ್ಲೆಗೆ.
ಅದಕ್ಕೆಲ್ಲ ಬೇರೆದಕ್ಕೆ ನಾನು ಸುಮ್ಮನೆ ಪಾಪುಗೆ ಹೇಳಿದ್ದು.
ಏಯ್ ಪಾಪ, ನಿನಗೂ ತೆಗಿಬೇಕಾ?
ಓಹೋ ಮಗ
ನೀನೆಲ್ಲಿ ಹೋಗಿದೆ? ಹ್ಞೂ, ಇಬ್ರಿಗೂ ಹೋಲಿ, ಇಬ್ರು ಅಳ್ಬಾರ್ದು, ಅಳ್ಬೇಡ ರೀತಿ.
ಅದು ಅಳು ಅಳುತ್ತೆ, ಅದು ದೃಷ್ಟಿ ಆಗ್ಬಿಟ್ಟೈತೆ, ಅಳುತ್ತೆ ಇದು ಸ್ಕೂಲಲ್ಲಿ
ಹಾಂ, ನೀನು ಹತ್ತೀವ, ನೀನು ಹತ್ತೀಯ? ಅಳಕಿಲ್ಲ, ಅಳಕಿಲ್ವತ್ತೆ? ನೀನು ಅಳಕಿಲ್ಲ, ಅಳಕಿಲ್ವ ನೀನು? ಅಳಕಿಲ್ಲ? ಹಾಂ, ಇಲ್ಲ ನೋಡು, ಅಳದಿಲ್ಲ ನೀನು.
ಅಳ್ತಾಳೆ ಅಳ್ತಾಳೆ ಅವಳು.
ಇಲ್ಲ ಅನ್ಲಿಂಗ್ ಅಂತಿಲ್ಲ ಕತ್ ನೋಡಲಿ. ಅಳದಿಲ್ವ ನೀನು ರೀತಿ?
ನೋಡು, ಅಳಲ್ವಂತೆ.
ಅಳದಿಲ್ಲ? ಹಾಂ, ಅಳಲ್ಲ.
ನಾನು ಅಳಲ್ಲ.
ಹ್ಞೂ, ಸಣ್ಣ ಪಾಪ ಅಲ್ವಕ್ಕೆ.
ಹ್ಮ್ ಏನು ಸುಮ್ಮನೆ ಸುಮ್ಮನೆ ಅವಾಗ ಅವಾಗ ಅಳ್ತಾ ಇರ್ತೀಯ ಅಲ್ವಾ?
ನೀನು ಅಳದಿಲ್ವವ ರೀತಿ?
ಅವಳು ಅಳ್ತಾಳೆ.
ಲವ್ ರಿತು, ನೀನು ಅಳದಿಲ್ಲ?
ಅವಾಗ ಅವಾಗ ಅದಕ್ಕೆ ಅಳ್ತಾ ಇರ್ತೀಯ ಅಲ್ವಾನ?
ಮೊದಲು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಬರ್ಗು,
ಬಾ,
ಹೋಗ್.
ಹೋಗು
ಹೋಗಿ ಮಾಡಿಸ್ಕೊಡ್ತೀನಿ ಹುಡ್ಬ.
ನಾನಿಗೆ
ಸ್ನಾನ ಮಾಡಿಸ್ಕೊಂಡು.
ಏ ಹೋಗು.
ಇಲ್ಲಿ ನೋಡು ಪಾಪ ಆಡ್ಕೊಂತವಳೆ,
ನಾನು ಹ್ಞೂ,
ಚಳಿ ಚಳಿ.
ಇದೇನು ನಮ್ಮ ಅಕ್ಕ ಸ್ನಾನ ಮಾಡ್ಕೊಂಡಿಲ್ಲ ಅಂತ.
ಇವತ್ತು ಎಲ್ಲ ಮಾಡಿವ್ರೆ, ನೀನು ಒಬ್ಳೆ ಮಾಡಿಲ್ಲ. ಶುಕ್ರವಾರ
ಅಯ್ಯೋಯ್ಯೋ ಪಾಪು ಮೇಲೆ ಬಿದ್ದೀಯಾ?
ಅಮ್ಮ ಮಾಡಿಲ್ಲ.
ಏ ಹೋಗು, ಅಮ್ಮ ನೆನ್ನೆ ಹಾಸ್ಪಿಟ್ಲ್ಗೆ ಹೋಗ್ತೀವಿ ಅಂತ ತಲೆ ಮಾಡಿದ್ವಿ, ಇವತ್ತು ಮೈ ತೊಳೆದು ಬಾ.
ಹೋಗ್.
ನಾವು ಬೆಳಗ್ಗೆನೆ ಮಾಡಿದೀವಿ, ನೀನ್ ಒಬ್ಳೆ ಮಾಡಿಲ್ಲ, ಹೋಗು
ಹ್ಞೂ, ಈಗ ಹೋಗತ್ತಗೆ ಅಲ್ಲಿ.
ಇದು ಸುಚ್ಚು ಲೂಸ್ ಆಗದೆ ಬಾ, ಹಂಗೆ ಅಳಿಬಿಡ.
ಹೋಗು ಸಿರಿ.
ಏಯ್ ತೆಗೆ ಬಾ, ಉಡ್ಬ ಜಾಣ ಉಡ್ಬ
ಕರೆಂಟ್ ಓಡಿಸ್ ಕಿಡ್ಸ್ಕೊಂಡಿಯ ತೆಗಿ, ಹೋಗು
ನಾನೇ ನಾನೇ ಮಾಡ್ತೀರಾ?
ಹ್ಞೂ, ಬರೋ,
ಹೋಗು ಪಾಪು, ನಿಮ್ಮ ಅಪ್ಪಂಗೋಸಿ ಅಂಟಾಕ್ಸನ ಹೋಗು.
ಬಾ ಹೋಗೋಣ. ಬರಲ್ಲ?
ಓ ಬರಲ್ಲ ಅಂತವಳೆ.
ಬರೋದಿಲ್ವಾ? ಬರಲ್ವಾ ನೀನು? ಹ?
ಓ ನೋಡಿ ಬರಲ್ಲ ಅಂತವಳೆ.
ಅಲ್ಲೇ ಇರ್ತೀಯಾ? ತೊಡೆ ಮೇಲೆ ಇರ್ತೀಯ ಹಾಗೆ? ಬಾ ಹೋಗೋಣ. ಬರಲ್ಲ?
ಹ್ಞೂ ಬರಲ್ಲ.
ಬಾ ಸಿರಿ,
ಬಾ, ಎತ್ಕೋತೀನಿ ಬರ.
ಹೋಗು, ನಿಮ್ಮ ಅಪ್ಪಂಗೋಸಿ ಸಾಕ್ಬೇಕು ಮಾಡು, ಬರೀ ನನ್ನ ಜೀವನೇ ತಿಂದ್ರೆ.
ಬರೋ. ಹ್ಞೂ,
ಬಾ,
ಪಾಪು
ಬಾ ಮನೆ.
ಲೇಟ್ ಆಯ್ತು ಬುವ. ಸಿರಿ ಹೋಗು.
ನೋಡ್ತಿರೋದ? ಬಾ ಬಾ.
ಹೋಗು, ನಿಮ್ಮ ಅಪ್ಪಂಗೋಸಿ ಕೆಲಸ ಕೊಡು.
ಬರೋ.
ನೈಟೆಲ್ಲ ನಿದ್ಗೆಟ್ಕ ಬಂದವ್ರೆ, ನೀನೊಂದು ಸ್ವಲ್ಪ ನಿದ್ದೆಗೆಡ್ಸು.
ಹ್ಮ್, ಸರಿ ಸರಿ, ಅಲ್ಲೇ ಮಲ್ಕೋ. ಹ್ಞೂ, ಮಲ್ಕೋ ಮಲ್ಕೋ, ಇಲ್ಲೇ ಅಲ್ಲೇ ಮಲ್ಕೋ.
ನಿದ್ದೆ ಬತ್ತೈತೇನೋ ಸ್ವಲ್ಪ ಸ್ವಲ್ಪ.
ಹ್ಞೂ, ನಿದ್ದೆ ಬರ್ತೈತೆ ನೋಡಲ್. ಕಣ್ಣು ಕಣ್ಣು ಮುಚ್ಚುತ್ತವಳೆ.
ಕ್ಯೂಟಿ ಪೈ ಕ್ಯೂಟಿ ಪೈ, ಕೂಟು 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 cutie pie cutie pie cutie pie ಇದು.
ಚೇತು.
ಹ್ಞೂ ನೀನು ಮುದ್ದು ಪೈ.
ಹಲೋ.
ಸೊ ಗೈಸ್, ನಾನು ರಾತ್ರಿ ವೀಡಿಯೋನ ಎಂಡ್ ಮಾಡೋದು ಮರ್ತ್ಕೊಂಡೇ ಬಿಟ್ಟಿದ್ದೀನಿ. ಹಾಗೆ ಮಾತಾಡಿಕೊಂಡು ಆಟಾಡಿಸ್ಕೊಂಡು ಪಾಪುನ ಹಂಗೆ ಮಲ್ಕೊಬಿಟ್ಟಿದ್ದೀನಿ. ಆಮೇಲೆ ಬೆಳಗ್ಗೆ ಎದ್ಮೇಲೆ ನೆನಪಾಯಿತು, ಅಯ್ಯೋ ವೀಡಿಯೋ ಎಂಡೇ ಮಾಡಿಲ್ವಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ಎಂಡ್ ಮಾಡ್ಬಿಡೋಣ ಅಂದ್ಬಿಟ್ಟು ಇದೊಂದು ಕ್ಲಿಪ್ಪಿಂಗ್ ತೊಗೋತಾ ಇದ್ದೀನಿ. ಹೆಂಗೋ ಸದ್ಯ ಎಲ್ಲ ವ್ಯಾಕ್ಸಿನೇಷನ್ಗಳೆಲ್ಲ ಮುಗ್ದು ಹತ್ಲು ಒಂದು ಲೆವೆಲ್ಗೆ ಹತ್ಲು, ಜಾಸ್ತಿ ಏನು ಅಷ್ಟೇನು ಅಳ್ಳಿಲ್ಲ. ರಾತ್ರಿ ಅದ್ರದ್ದು ಪವರ್ ಇರುತ್ತಲ್ಲ ಜಾಸ್ತಿ ಇಂಜೆಕ್ಷನ್ನು, ಅದಕ್ಕೆ ಏನೋ ಜಾಸ್ತಿ ಮಲ್ಕೊಂಬಿಟ್ಟಿದ್ಲು. ಹಾಗೆ ಸ್ವಲ್ಪ ಲೈಟಾಗಿ ಮಾತ್ರ ಆ ಜ್ವರ ಬಂದಿತ್ತು. ನಾನು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಒಂದು ಸಿರಪ್ನ ತೊಗೊಂಡು ಬಂದಿದ್ದೆ, ಅದನ್ನು ಯೂಸೇ ಮಾಡಿರಲಿಲ್ಲ, ಆವಾಗ ಓಪನೇ ಮಾಡಿರಲಿಲ್ಲ. ಸೊ ಅದು ಇವಾಗ ಯೂಸ್ ಆಯಿತು. ಸೊ ಅದನ್ನೊಂದನ್ನು ಹಾಕಿದ್ದೀನಿ. ಎಲ್ಲ ಇವಾಗೆಲ್ಲ ಕಡಿಮೆ ಆಯಿತು. ಹೆಂಗೋ ಸದ್ಯ ಇವಾಗ ಆರಾಮಾಗಿದ್ದಾಳೆ ಅಂತಲೇ ಹೇಳ್ಬೋದು. ಅಷ್ಟೇ ಗಾಯ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಜೊತೆ.